ಬರ್ಕೋ ಅಂತ ಹೇಳ್ತೀನಿ ನಾನು.
ಈಗ ಲಾಸ್ಟ್ ಟೈಮ್ sir last time ಕೊಟ್ಟಂಗೆ ಕೊಡ್ತೀರಾ?
ಲಾಸ್ಟ್ ಟೈಮ್ ನೋಡ್ರಿ, ಪರಿಸ್ಥಿತಿಗೆ ತಕ್ಕನ ಈಗ ಈಗ ನಾವು ಫೀಲ್ಡ್ಗೆ ಇಳಿತೀವಿ, ಕಾರ್ಯಕರ್ತನ ಕುಂಡಿಸ್ಕೊಂತೀವಿ. ಲಾಸ್ಟ್ ಟೈಮ್ ಓಟ್ ಎಷ್ಟು ಬಂದೈತಿ, ಇವತ್ತು ಎಷ್ಟು ಬರ್ತೀವಿ. ನಮ್ಮ ಟಾರ್ಗೆಟ್ ಯಾವತ್ತು ಯಲಹಂಕದಲ್ಲಿ ಒಂದು ಲಕ್ಷ ಅಂತ ಇಟ್ಕೊಂಡಿರ್ತೀವಿ. ಈ ಸರಿ ಎಂ ಪಿ ಎಲೆಕ್ಷನಲ್ಲಿ ಅಲೋಕ್ ವಿಶ್ವನಾಥ್ ಆದರೆ ಒಂದು ಕಾಲು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ವಿ. ಈಗ ಮತ್ತೆ ನಾವು ಕಾರ್ಯಕರ್ತ ಸಭೆಗಳನ್ನು ಕರಿತೀವಿ. ಯಾಕಂದರೆ ಕಾರ್ಯಕರ್ತರಲ್ಲೂ ಅಲ್ಲಿ ಇನ್ನೂ ಅಸಮಾಧಾನ ಹೋಗಿಲ್ಲ. ಆದರೂ ಎಳ್ಕೊಂಬರ್ಬೇಕು, ನಾನು ಎಳ್ಕೊಂಬಂದು ಅದೆಲ್ಲ ಪಕ್ಷ ಅಂತೇಳಿ ಅವನ್ನೆಲ್ಲ ಕೂಡ ಕರ್ಕೊಂಬರ್ಬೇಕಾಗ್ತದೆ. ಯಲಹಂಕದಲ್ಲಿ ಲೀಡ್ ಅಂತೂ ಕೊಡ್ತೀವಿ. ನನಗೆ ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಷ್ಟು ಬರ್ಬೋದು ಅಂತ ಅಂದಾಜು ಕೂಡ ನಾನು ಮಾಡಿ ಹೇಳಬಲ್ಲೆ. ನಾನು ಏನಪ್ಪ ಹೇಳು, ಬರ್ಕೋ ಅಂತ ಹೇಳ್ತೀನಿ ನಾನು.
Thank you sir. Sir ಏನು ಹೇಳ್ತೀರಾ? ಈಗ ಲಾಸ್ಟ್ ಟೈಮ್ sir last time ಕೊಟ್ಟಂಗೆ ಕೊಡ್ತೀರಾ?
ಲಾಸ್ಟ್ ಟೈಮ್ ನೋಡ್ರಿ, ಪರಿಸ್ಥಿತಿಗೆ ತಕ್ಕನ ಈಗ ಈಗ ನಾವು ಫೀಲ್ಡ್ಗೆ ಇಳಿತೀವಿ, ಕಾರ್ಯಕರ್ತನ ಕುಂಡಿಸ್ಕೊಂತೀವಿ. ಲಾಸ್ಟ್ ಟೈಮ್ ಓಟ್ ಎಷ್ಟು ಬಂದೈತಿ, ಇವತ್ತು ಎಷ್ಟು ಬರ್ತೀವಿ. ನಮ್ಮ ಟಾರ್ಗೆಟ್ ಯಾವತ್ತು ಯಲಹಂಕದಲ್ಲಿ ಒಂದು ಲಕ್ಷ ಅಂತ ಇಟ್ಕೊಂಡಿರ್ತೀವಿ. ಈ ಸರಿ ಎಂ ಪಿ ಎಲೆಕ್ಷನಲ್ಲಿ ಅಲೋಕ್ ವಿಶ್ವನಾಥ್ ಆದರೆ ಒಂದು ಕಾಲು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ವಿ. ಈಗ ಮತ್ತೆ ನಾವು ಕಾರ್ಯಕರ್ತ ಸಭೆಗಳನ್ನು ಕರಿತೀವಿ. ಯಾಕಂದರೆ ಕಾರ್ಯಕರ್ತರಲ್ಲೂ ಅಲ್ಲಿ ಇನ್ನೂ ಅಸಮಾಧಾನ ಹೋಗಿಲ್ಲ. ಆದರೂ ಎಳ್ಕೊಂಬರ್ಬೇಕು, ನಾನು ಎಳ್ಕೊಂಬಂದು ಅದೆಲ್ಲ ಪಕ್ಷ ಅಂತೇಳಿ ಅವನ್ನೆಲ್ಲ ಕೂಡ ಕರ್ಕೊಂಬರ್ಬೇಕಾಗ್ತದೆ. ಯಲಹಂಕದಲ್ಲಿ ಲೀಡ್ ಅಂತೂ ಕೊಡ್ತೀವಿ. ನನಗೆ ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಷ್ಟು ಬರ್ಬೋದು ಅಂತ ಅಂದಾಜು ಕೂಡ ನಾನು ಮಾಡಿ ಹೇಳಬಲ್ಲೆ. ನಾನು.